ಹಾಯ್ ಎಲ್ರಿಗೂ ನಮಸ್ಕಾರ, C D P T T R ಚಾನಲ್ಗೆ ಸ್ವಾಗತ. ದಯವಿಟ್ಟು ಈ ವಿಡಿಯೋನ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ. ಯಾರು ಡ್ರೈವರ್ ಆ್ಯಂಡ್ ಮೆಕ್ಯಾನಿಕ್ ಇದ್ದೀರೋ ಹಾಗೂ ವಾಹನಗಳಿಗೆ ಸಂಬಂಧಪಟ್ಟಂತೆ ಯಾರು ಕೆಲಸ ಮಾಡ್ತಾಯಿದ್ದೀರೋ ಅವ್ರಿಗೊಂದು ಒಳ್ಳೆ ಸ್ಕೀಮ್ ಅಂತಲೇ ಹೇಳ್ಬೋದು ಇದು. ಈ ಯೋಜನೆಯನ್ನು ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕ ಸಾಮಾಜಿಕ ಭದ್ರತಾ ಮಂಡಳಿಯಿಂದ ಬಿಟ್ಟಿರ್ತಾರೆ. ನೀವು ಡ್ರೈವರ್ ಆಗಿದ್ದರೆ ಅಥವಾ ಮೆಕ್ಯಾನಿಕ್ ಆಗಿದ್ದರೆ ಹಾಗೂ ವಾಹನಗಳಿಗೆ ಸಂಬಂಧಪಟ್ಟ ಯಾರೇ ವರ್ಕರ್ ಆಗಿದ್ರೂ ಕೂಡ ಈ ಯೋಜನೆ ಅಡಿಯಲ್ಲಿ ನೀವು ರಿಜಿಸ್ಟರ್ ಕೂಡ ಆಗ್ಬೋದು. ಇದರಿಂದ ಏನೇನು ಸೌಲಭ್ಯಗಳು ಅಂತ ನೀವು ಕೇಳೋದಾದರೆ ಬನ್ನಿ, ಈ ಯೋಜನೆ ಅಡಿಯಲ್ಲಿ ಏನೇನು ಸೌಲಭ್ಯಗಳಿದೆ ಅಂತ ನೋಡೋಣ. ಒಂದು, ಅಪಘಾತ ಪರಿಹಾರ ಅಂತಂದರೆ ಇನ್ ಕೇಸು ಯಾರಾದರೂ ಡ್ರೈವರ್ ಆಗಿರ್ಬೋದು, ಮೆಕ್ಯಾನಿಕ್ ಆಗಿರ್ಬೋದು, ಯಾರಾದರೂ ಅಪಘಾತದಲ್ಲಿ ನಿಧನ ಹೊಂದಿದ್ರಲ್ಲಿ ಅಂದರೆ ಸಾವನ್ನಪ್ಪಿದ್ದಲ್ಲಿ ಕರ್ನಾಟಕ ಸರ್ಕಾರವು ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಅವ್ರ ಮನೆಗೆ ಕೊಡುತ್ತೆ. ಹಾಗೂ ಶಾಶ್ವತ ದುರ್ಬಲತೆ ಅಂದರೆ ಹ್ಯಾಂಡಿಕ್ಯಾಪ್ಟ್ ಆದರೆ ಎರಡು ಲಕ್ಷ ರೂಪಾಯಿವರೆಗೂ ಪರಿಹಾರನ ಕೊಡುತ್ತೆ. ತಾತ್ಕಾಲಿಕ ದುರ್ಬಲತೆ ಅಂದರೆ ಇನ್ ಕೇಸು ಏನಾದರೂ ಆಕ್ಸಿಡೆಂಟ್ ಆಗಿ ನೀವೇನಾದರೂ ಆಸ್ಪತ್ರೆಗೆ ದಾಖಲಾಗಿದ್ದರೆ ಹದಿನೈದು ದಿನಗಳ ಒಳಗಿನ ಆಸ್ಪತ್ರಾ ಚಿಕಿತ್ಸೆಗಾಗಿ ಗರಿಷ್ಠ ಐವತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಹಾಗೂ ಹದಿನೈದು ದಿನಗಳ ನಂತರ ಏನಾದರೂ ಹಾಸ್ಪಿಟ್ಲಲ್ಲೇ ಇದ್ದರೆ ನಿಮಗೆ ಒಂದು ಲಕ್ಷ ರೂಪಾಯಿವರೆಗೂ ವೆಚ್ಚವನ್ನು ಭರಿಸ್ತಾರೆ. ಇನ್ ಕೇಸ್ ನೈಸರ್ಗಿಕ ಮರಣ ಹೊಂದಿದ್ದರೆ ಅಂತ್ಯ ಸಂಸ್ಕಾರ ವೆಚ್ಚ ಅಂತೇಳಿ ಇಪ್ಪತ್ತೈದು ಸಾವಿರ ರೂಪಾಯಿ ಕೂಡ ಕೊಡ್ತಾರೆ. ಹಾಗೂ ಈ ಯೋಜನೆಯಡಿಯಲ್ಲಿ ಶೈಕ್ಷಣಿಕ ಸಹಾಯಧನ ಕೂಡ ಕೊಡ್ತಾ ಇದ್ದಾರೆ. ಅಂದರೆ ಸ್ಕಾಲರ್ಶಿಪ್ಸ್ ಮಕ್ಕಳಿಗೆ. ನೋಂದಾಯಿತ ಫಲಾನುಭವಿ ಯಾರಿದ್ದಾರೋ ಅವರ ಮಕ್ಕಳಿಗೆ ಹನ್ನೆರಡನೇ ತರಗತಿ ನೀವು ಓದ್ತಾ ಇದ್ದರೆ ವಾರ್ಷಿಕವಾಗಿ ಮೂರು ಸಾವಿರ ರೂಪಾಯಿ ಕೊಡ್ತಾರೆ. ಪದವಿ ಅಂದರೆ ಡಿಗ್ರಿ ಓದ್ತಾ ಇದ್ದರೆ ಐದು ಸಾವಿರದ ಐನೂರು ರೂಪಾಯಿ ವಾರ್ಷಿಕವಾಗಿ ಕೊಡ್ತಾರೆ. ಇಂಜಿನಿಯರಿಂಗ್ ಓದ್ತಾ ಇದ್ದರೆ, ವೈದ್ಯಕೀಯ ಓದ್ತಾ ಇದ್ದರೆ ಅವರಿಗೆ ವಾರ್ಷಿಕವಾಗಿ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾರೆ. ಸ್ನಾತಕೋತ್ತರ ಪದವಿ ಓದ್ತಾ ಇದ್ದರೆ ಇಪ್ಪತ್ತೈದು ಸಾವಿರ ರೂಪಾಯಿ ವಾರ್ಷಿಕವಾಗಿ ಕೊಡ್ತಾರೆ. ಹಾಗೆ ಹೆರಿಗೆ ಭತ್ಯೆ ಕೂಡ ಅಂದರೆ ಪ್ರಥಮ ಎರಡು ಹೆರಿಗೆಗಳಿಗೆ ಹತ್ತು ಸಾವಿರ ರೂಪಾಯಿ ಮಾಸಿಕವಾಗಿ ಕೊಡ್ತಾ ಹೋಗ್ತಾರೆ. ಈ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅರ್ಹತೆಗಳು ಏನು ಬೇಕು ಅಂತ ನೀವು ನೋಡೋದಾದರೆ, ಈ ಯೋಜನೆಗೆ ಕರ್ನಾಟಕ ರಾಜ್ಯದವರಿಗೆ ಮಾತ್ರ ಅನ್ವಯಿಸುತ್ತೆ. ವಯೋಮಿತಿ ಹದಿನೆಂಟರಿಂದ ಅರವತ್ತು ವರ್ಷ ಆಗಿರಬೇಕು, ಆದಾಯ ತೆರಿಗೆ ಇರಬಾರ್ದು, E S I P F ಕೂಡ ಇರಬಾರ್ದು. ಸೌಲಭ್ಯಗಳ ಲಭ್ಯತೆ ಅಂತಂದರೆ ಈ ಯೋಜನೆಯು ಸೌಲಭ್ಯಗಳು ಕರ್ತವ್ಯದಲ್ಲಿರುವಾಗ ಅಥವಾ ಇಲ್ಲದಿರುವಾಗಲೂ ಲಭ್ಯವಿರುತ್ತವೆ. ಈ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಯಾವೆಲ್ಲ ದಾಖಲೆಗಳು ಬೇಕು ಅಂತ ನೀವು ನೋಡೋದಾದರೆ, ನಿಮ್ಮ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ಚಾಲನಾ ಪರವಾನಗಿ ಅಂದರೆ ಬ್ಯಾಡ್ಜ್ ಇರ್ತಕ್ಕಂಥ ಡ್ರೈವಿಂಗ್ ಲೈಸೆನ್ಸ್, ಅರ್ಜಿದಾರರ ಒಂದು ಫೋಟೋ, ತಂದೆ ತಾಯಿ ಹೆಂಡತಿ ಮಕ್ಕಳುಗಳ ಹೆಸರು ಅಂದರೆ ಆಧಾರ್ ಕಾರ್ಡ್ ತೊಗೊಂಡೋಗ್ಬೇಕು, ಮೊಬೈಲ್ ಸಂಖ್ಯೆ, ರೇಷನ್ ಕಾರ್ಡ್ ವಿವರಗಳು, ಎ ಪಿ ಎಲ್ ಅಥವಾ ಬಿ ಪಿ ಎಲ್ ಯಾವುದಿದ್ರೂ ಪರವಾಗಿಲ್ಲ, ಈ ಶ್ರಮ್ ಕಾರ್ಡ್ ಸಂಖ್ಯೆ ಕೂಡ ಇದ್ದರೆ ಹಾಕಿ, ಇಲ್ಲಾಂದ್ರೂ ಕೂಡ ಹಾಕಬಹುದು. ಈ ಅರ್ಜಿಯನ್ನು ನೀವು ಎಲ್ಲಿ ಸಲ್ಲಿಸಬಹುದು ಅಂತ ನೀವು ನೋಡೋದಾದರೆ ನಿಮ್ಮ ಹತ್ತಿರದ ಸೈಬರ್ಗಳಲ್ಲಿ ಈ ಯೋಜನೆಯನ್ನು ನೀವು ಪಡ್ಕೋಬೋದು. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ಲಿ ಯಾವುದೇ ಸುಳ್ಳು ಮಾಹಿತಿಯನ್ನು ಕೊಡೋದಿಲ್ಲ. ದಯವಿಟ್ಟು ಈ ವಿಡಿಯೋನ ಎಲ್ಲ ಡ್ರೈವರ್ಗಳಿಗೆ ಶೇರ್ ಮಾಡಿ, ಹಾಗೆ ಈ ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳಿ ನಮ್ಮ ಯೂಟ್ಯೂಬ್ ಚಾನಲಿಂದ ರಿಕ್ವೆಸ್ಟ್ ಕೂಡ ಮಾಡ್ತಾಯಿದ್ದೀವಿ. ಆದಷ್ಟು ಈ ಮಾಹಿತಿಯನ್ನು ದಯವಿಟ್ಟು ಶೇರ್ ಮಾಡಿ, ಎಲ್ಲ ಡ್ರೈವರ್ಸ್ಗಳಿಗೂ ಉಪಯೋಗ ಆಗಲಿ. ಹಾಗೂ ಈ ಯೋಜನೆ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂತಂದರೆ ಇಲ್ಲಿ ಸಹಾಯವಾಣಿ ನಂಬರ್ ಕೂಡ ಕೊಟ್ಟಿದ್ದಾರೆ. ದಯವಿಟ್ಟು ಈ ಸಹಾಯವಾಣಿಗೆ ನೀವು ಕರೆ ಮಾಡಿ ಸಂಪೂರ್ಣವಾಗಿ ಮಾಹಿತಿನೂ ಕೂಡ ತಿಳ್ಕೊಬೋದು. ಹಾಗೆ ಕೊನೆಯದಾಗಿ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾವು ಹೊಸ ಹೊಸ ಯೋಜನೆಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ, ದಯವಿಟ್ಟು ಸಹಕರಿಸಿ. Thank you, thank you for watching this video friends.